ಹಾಯ್ ಫ್ರೆಂಡ್ಸ್, ಸಾಕ್ಷಾತ್ಕಾರ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಜಮುನಾ ನಟಿಸಿರುವಂತಹ ಮೂವಿ ಇದು. ಇದರಲ್ಲಿ ಒಲವೇ ಜೀವನ ಸಾಕ್ಷಾತ್ಕಾರ ಅಂತ ಒಂದು ನಾನು ಸಾಂಗನ್ನು ಹಾಡ್ತಾ ಇದ್ದೀನಿ. ಬನ್ನಿ ಎಲ್ಲರೂ ಕೇಳೋಣ. ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ. ದುಂಬಿಕೆ ಹರಿಯುವ ಜಲಧಾರೆಯೆಲ್ಲ, ದುಂಬಿಕೆ ಹರಿಯುವ ಜಲಧಾರೆಯೆಲ್ಲ, ದುಂಬಿಯ ಹಾಡಿನ ಜೇಂಕಾರದಲ್ಲೋ, ದುಂಬಿಯ ಹಾಡಿನ ಜೇಂಕಾರದಲ್ಲೋ, ಗಮ್ಮನೆ ಹೊಮ್ಮಿರುವ ಹೊಸ ಹೂವಿನಲ್ಲೋ, ಗಮ್ಮನೆ ಹೊಮ್ಮಿರುವ ಹೊಸ ಹೂವಿನಲ್ಲೋ, ತುಂಬಿದೆ ಒಲವಿನ ಸಾಕ್ಷಾತ್ಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ. ವಸಂತ ಕೋಗಿಲೆ ಪಂಚಮನೋಚರ, ವಸಂತ ಕೋಗಿಲೆ ಪಂಚಮನೋಚರ, ಗಾಂಧಾರ ಭಾಷೆಯ ಹಕ್ಕಿಗಳಿಂಚರ, ಗಾಂಧಾರ ಭಾಷೆಯ ಹಕ್ಕಿಗಳಿಂಚರ, ಈ ಮಲೆನಾಡಿನ ಭೂರಮೆ ಶೃಂಗಾರ, ಈ ಮಲೆನಾಡಿನ ಭೂರಮೆ ಶೃಂಗಾರ, ಒಲವಿನ ಚೆಲುವಿನ ಸಾಕ್ಷಾತ್ಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ. ಒಲವಿನ ಪೂಜೆಗೆ ಒಲವೇ ಮಂದಾರ, ಒಲವೇ ಬದುಕಿನ ಬಂಗಾರ, ಒಲವಿನ ಪೂಜೆಗೆ ಒಲವೇ ಮಂದಾರ, ಒಲವೇ ಬದುಕಿನ ಬಂಗಾರ, ಒಲವಿನ ನೆನಪೇ ಹೃದಯಕ್ಕೆ ಮಧುರ, ಒಲವಿನ ನೆನಪೇ ಹೃದಯಕ್ಕೆ ಮಧುರ, ಒಲವೇ ದೈವದ ಸಾಕ್ಷಾತ್ಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ ಸಾಕ್ಷಾತ್ಕಾರ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ಸಾಂಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ಸಾಂಗಲ್ಲಿ ಈ ಸಾಂಗ್ಗೆ ಮ್ಯೂಸಿಕ್ ಅಂತಂದರೆ ಬರೀ ಡೋಲು, ತಾಳ, ಮೇಳ, ಪಿಯಾನ ಇಷ್ಟರಲ್ಲೇ ಮ್ಯೂಸಿಕ್ಕು ಇರುತ್ತಿತ್ತು. ಹಳೇ ಹಾಡುಗಳಲ್ಲಿ ಎಷ್ಟು ಚೆನ್ನಾಗಿತ್ತು ಆ ಮ್ಯೂಸಿಕ್ಕೇ, ಅಷ್ಟು ಮಧುರವಾಗಿತ್ತು. ಒಂದೊಂದು ಸಾಂಗಿಗೂ ಕೂಡ ಅಷ್ಟು ಮ್ಯೂಸಿಕ್ ಕೂಡ ಅಷ್ಟೇ ಚೆನ್ನಾಗಿರ್ತಾಯಿತ್ತು, ಅಷ್ಟೇ ಮಧುರವಾಗಿರ್ತಾಯಿತ್ತು ಕೇಳೋಕ್ಕೂ ಕೂಡ. ಜಮುನಾನವರು ನಟಿಸಿರುವಂತಹ ಈ ರಾಜ್ಕುಮಾರ್ ಅವ್ರ ಜೊತೆ ನಿಜವಾಗಲೂ ಅದ್ಭುತವಾಗಿ ನಟಿಸಿದ್ದಾರೆ ಜಮುನಾರವರು ಕೂಡ. ಅವರ ಮುಖದಲ್ಲಿ ಆ ನಗು, ಆ ಅಳು ಮುಖ, ಆ ಫೀಲಿಂಗ್ ಮಾಡ್ಕೊಳ್ಳುವಂತಹ ಮುಖ ಜಮುನಾನವರ ಆ ಮುಖದಲ್ಲಿ ಎಷ್ಟೋ ಅದ್ಭುತವಾಗಿ ಎತ್ತು ಕಾಣಿಸ್ತದೆ ಈ ಸಾಂಗ್ನಲ್ಲಿ. ರಾಜ್ಕುಮಾರ್ ಅವರು ಅಷ್ಟೇ, ಆ ನಗುಮುಖ, ಆ ಫೀಲಿಂಗ್ ಮಾಡಿಕೊಂಡು ಬರ್ತಾ ಇರುವಂತಹ ಆ ಮುಖದಲ್ಲಿ ಅವರು ದೂರದಿಂದ ಎಲ್ಲೋ ಹೋಗಿ ಇಲ್ಲಿಂದಲೋ ಬರ್ತಾ ಇರ್ತಾರೆ, ಇವರನ್ನು ದೂರ ಮಾಡಿಕೊಂಡು. ಅವರು ಆ ನಟನೆ ನೋಡಿದರೆ ನಿಜವಾಗಲೂ ಒಂದು ಶಾಲು ಹೊದ್ಕೊಂಡು ಬರ್ತಾ ಇದ್ದಾಗ ಈ ಜಮುನಾರವರು ಹಾಡು ಸಾಂಗನ್ನು ಕೇಳಿಸ್ಕೊಂಡು ಅವ್ರಿಗೆ ಆದಂತಹ ಆ ಸದ್ ಆ ಸದೃ ಸದೃಶವಾದಂತಹ ಆ ನಗುಮುಖ, ಆ ನಿಜವಾಗ್ಲೂ ಅದನ್ನು ನೋಡಬೇಕು ಅಂತಂದರೆ ಅಷ್ಟು ಪುಣ್ಯ ಮಾಡಿರಬೇಕು, ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಷ್ಟೇ.